ಸರಿ ನೀವು ಆಲ್ರೆಡಿ ಹೇಳಿದ್ರಿ ಇವಾಗ ಒಬ್ಬ ಸಾಮಾನ್ಯ ನಟನಾಗ್ ಮಾಡಿದ್ರಿ ಈಗ ನಿರ್ದೇಶನ ಮಾಡಿಲ್ಲ ಹಾಗಾಗಿ ನಂಗೆ ಕತೆ ತುಂಬಾ ಇಷ್ಟ ಆಗಿದೆ ಅಂತ ಸೊ ಇದ್ರಲ್ಲಿ ಯಾವ ತರ ಇದೆ ನಿಮ್ ಪಾತ್ರ ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಬೆಂಗಳೂರು ಒಂದು ಸ್ಲಮ್ ಏರಿಯಾದಲ್ಲಿ ಒಂದು ಸ್ವಲ್ಪ ರಾಜ್ಯ ಭಾರ ನಡೆಸ್ತಾ ಇರುವಂತಹ ಒಬ್ಬ ಒಬ್ಬ ಸಣ್ಣ ರೌಡಿ ಅವನಲ್ಲಾಗುವಂತಹ ಒಂದು ಒಂದು ಅವನಿಂದ ಆಗುವಂತಹ ಒಂದು ಇನ್ಸಿಡೆಂಟ್ ಅಂಡ್ ಅವನಲ್ಲಿ ಅದರಿಂದಾಗಿ ಆಗುವಂತಹ ಬದಲಾವಣೆ ಅದು ನನ್ನ ಕತೆ ಇದೇ ರೀತಿ ಬೇರೆ ಬೇರೆ ಕಥೆಗಳಿದೆ ಒಂದು ನಾಲ್ಕೈದು ಕಥೆಗಳಿದೆ ಸೊ ಇದು ನಾನು ಬಹಳ ಇಷ್ಟಪಡುವಂತ ಸಿನಿಮಾ ಒಂದರ ಒಬ್ಬ ನಟನಾಗಿ ಅಂಡ್ ಒಬ್ಬ ಬರಹಗಾರನಾಗಿ ಸೊ ಇದಕ್ಕೆ ಡೈಲಾಗ್ ಬರೆಯಕ್ಕಾಗಿದೆ ಅಡಿಷನಲ್ ಸ್ಕ್ರೀನ್ ಪ್ಲೇ ಬರೆಯೋಕ್ಕಾಗಿದೆ ಸೊ ಮಿಥಿಲೇಶ್ ಇದರ ಡೈರೆಕ್ಟರ್ ಸುಹಾನ್ ಪ್ರಸಾದ್ ಇದರ ಪ್ರೊಡ್ಯೂಸರ್ ಸೊ ಈ ಸಿನಿಮಾ ಸ್ವಲ್ಪ ಸೀರಿಯಸ್ ಸಿನಿಮಾ ಸೊ ನನಗೆ ಇಷ್ಟ ಆಗಿದೆ ಜನರಿಗೆ ಇಷ್ಟ ಆಗುತ್ತೆ ಅಂತ ನನ್ನ ಭಾವಿಸ್ತೇನೆ ಸರ್ ಏಕಮ್ ಅಂತ ಒಂದು ವೆಬ್ ಸೀರೀಸ್ ಬಂತು ಅದ್ರದ್ದು ಯಾಕೆ ಅಂದ್ರೆ ಯಾವ ಓ ಟಿ ಟಿ ಇದನ್ನು ತಗೊಳ್ಳಿಲ್ಲ ಸರ್ ನೀವೇ ಅದ್ರ ಬಗ್ಗೆ ಒಂದ್ ಎರಡು ಮಾತಾಡ್ಲೇಬೇಕು ಏಕಮ್ ಅನ್ನುವಂಥದ್ದು ಕೂಡ ಒಂದು ವಿಭಿನ್ನವಾದ ಪ್ರಯತ್ನ ಒಂದು ಎರಡು ವರ್ಷದ ಹಿಂದೆ ಆದಂತಹ ಒಂದು ವೆಬ್ ಸೀರೀಸ್ ಅದು ಸೊ ಕರಾವಳಿಯ ಬೇರೆ ಬೇರೆ ಕಥೆಗಳು ಬೇರೆ ಬೇರೆ ಭಾಷೆಗಳು ಅದೆಲ್ಲ ಮಿಕ್ಸ್ ಆಗಿ ಒಂದು ಒಂದು ಬೇರೆ ಬೇರೆ ಸ್ಟೋರಿಗಳಾಗಿ ಒಂದು ಏಳು ಕಥೆಗಳ ಒಂದು ಗೊಂಚಲಾಗಿ ಆ ವೆಬ್ ಸೀರೀಸ್ ಬಂತು ಅಫ್ಕೋರ್ಸ್ ಅಂದ್ರೆ ಮಾರ್ಕೆಟ್ ಆ ರೀತಿ ಇದೆ ಅಂದ್ರೆ ಕೆಲವು ಸಲ ನಾವು ಪ್ರಯತ್ನಗಳನ್ನ ಮಾಡಿದಾಗ ಅದರ ನೇರ ಎಫೆಕ್ಟ್ ಗಳನ್ನ ನಾವೇ ಅನುಭವಿಸಬೇಕಾಗುತ್ತೆ ಅದಕ್ಕೆ ಓ ಟಿ ಟಿನ ನೂರಿಸೋದು ಅದೆಲ್ಲ ತಪ್ಪು ಅಂತ ನನಗೆ ಅನಿಸುತ್ತೆ ಸೊ ಯಾವಾಗ ಜನಗಳು ಅದನ್ನ ಥಿಯೇಟರ್ಗೆ ನೋಡೋಕೆ ಸ್ವಲ್ಪ ಕಷ್ಟ ಆಗಬಹುದು ಅಥವಾ ಓ ಟಿ ಟಿಲಿ ಇದು ತಗೋತಾ ಇಲ್ಲ ಅಂತ ಗೊತ್ತಾಯ್ತು ಆಗ ಅವರು ಮೇಕರ್ಸ್ ಒಂದು ಒಳ್ಳೆ ಡಿಸಿಷನ್ ತಗೊಂಡ್ರು ನಾವೇ ಒಂದು ಓ ಟಿ ಟಿ ಮಾಡಿ ಅದರಲ್ಲಿ ಜನಗಳಿಗೆ ಅಂತ ಮಾಡ್ತಾ ಅದು ಎಷ್ಟು ಸಕ್ಸಸ್ಫುಲ್ ಆಯ್ತು ಅಂತ ಇನ್ನು ಕಾದ ನೋಡಲಿ ವೆಬ್ಸ್ ಮಾತ್ರ ನಿಮ್ಮ ತಂಡಗಳು ಮಾತ್ರ ಅದನ್ನ ಅಥವಾ ಬೇರೆ ಯಾರೇ ಮಾಡಿದ್ರು ಏಕಮ್ ಅನ್ನುವಂಥದ್ದು ಏಕಮ್ ಅವರೇ ಅದು ಒಂದು ಟಿ ಪ್ಲಾಟ್ಫಾರ್ಮ್ ತರ ಮಾಡ್ಲಿಲ್ಲ ಒಂದು ಆನ್ಲೈನ್ ಒಂದು ಒಂದು ಸ್ಟ್ರೀಮಿಂಗ್ ಒಂದು ಇದು ಅದರಲ್ಲಿ ನೀವು ದುಡ್ಡು ಕೊಟ್ರೆ ಏಕಮ್ ಇದಾಗುತ್ತೆ ಮೇ ಬಿ ಸಕ್ಸಸ್ಫುಲ್ ಆದ್ರೆ ಅದೊಂದು ಓ ಟಿ ಟಿ ಆಗಿ ಬದಲಾಗಬಹುದು ಏನೋ ಬಟ್ ಎಷ್ಟು ಸಕ್ಸಸ್ ಆಗುತ್ತೆ ಅಂತ ಅದು ಅದೇ ಟೈಮ್ ಹೇಳುತ್ತೆ ಇವಾಗ ರೂಪಾಂತರ ಟ್ರೈಲರ್ ನೋಡಿದಾಗ್ಲು ಒಂಥರ ಡಾರ್ಕ್ ಅಂತ ಅನಿಸ್ತು ತುಂಬಾ ಸೀರಿಯಸ್ ಕಾನ್ಸೆಪ್ಟ್ ಸೊ ಇದು ಜನಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ನಿಮ್ಮನ್ನ ಒಂದಷ್ಟು ಕಾಮಿಡಿ ರೋಲ್ಸ್ ಅಲ್ಲಿ ನೋಡಿ ಸೊ ಐ ತಿಂಕ್ ಸೀರಿಯಸ್ ಸಿನಿಮಾ ಅಥವಾ ಕಾಮಿಡಿ ಸಿನಿಮಾ ಅನ್ನೋದಕ್ಕಿಂತ ಎಲ್ಲದಕ್ಕಿಂತ ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅನ್ನುವಂಥ ಎರಡು ಕ್ಯಾಟಗರಿ ಇದೆ ಅಂತ ನಾನು ಅನ್ಕೊತೀನಿ ಇದು ಸೀರಿಯಸ್ ಸಿನಿಮಾ ಹೌದು ಮತ್ತೆ ಆ ಸೀರಿಯಸ್ ಸಿನಿಮಾ ಆದ ಕಾರಣದಿಂದ ಒಂದು ಟ್ರೈಲರ್ ಇನ್ವಿಟೇಷನ್ ಆಗಿರೋ ಕಾರಣದಿಂದ ಅದನ್ನೇ ರೆಪ್ರೆಸೆಂಟ್ ಮಾಡಬೇಕು ನಾವು ಟ್ರೈಲರ್ ಸಿನಿಮಾದಲ್ಲಿ ನಿಮಗೆ ಅದನ್ನೇ ರೆಪ್ರೆಸೆಂಟ್ ಮಾಡಬೇಕು ಸೊ ಹಾಗಾಗಿ ಇಷ್ಟು ಸೀರಿಯಸ್ ಇದೆ ಸಿನಿಮಾ ಬಟ್ ಒಳ್ಳೆ ಸಿನಿಮಾ ಜನ ನೋಡಿದ್ರೆ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ ಈಗ ಶಾಕಾರಿ ಅನ್ನುವಂತ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಜನರ ಬಾಯಲ್ಲಿ ನಿಂತು ಅದು ಸೀರಿಯಸ್ ಸಿನಿಮಾ ಬಟ್ ಅಂದ್ರೆ ಒಂದು ಡೆತ್ ಬಾಡಿನ ಯಾವ ರೀತಿ ಇದು ಮಾಡೋದು ಸೊ ಇದ್ರ ಬಗ್ಗೆ ಎಲ್ಲ ಆಯ್ತು ಬಟ್ ಜನ ನೋಡಿದ್ರು ಅಂಡ್ ಬ್ಲಿಂಕ್ ಅನ್ನುವಂಥ ಒಂದು ಸಿನಿಮಾ ಬಂತು

ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಾವು ಕಲೆಕ್ಟಿವ್ ಆಗಿ ಒಳ್ಳೆಯ ಸಿನಿಮಾಗಳನ್ನ ಕಾನ್ಸ್ಟೆಂಟಾಗಿ ಕೊಡದೆ ಕೊಡೋಕೆ ಆಗಿಲ್ಲ ಅನ್ನೋ ಕಾರಣ ಸೊ ಥಿಯೇಟರ್ ನೋಡುವಂತ ಒಳ್ಳೆ ಸಿನಿಮಾಗಳನ್ನ ನಾವು ರೆಗ್ಯುಲರ್ ಆಗಿ ಕೊಡ್ತಾ ಬಂದಾಗ ಇದು ಬದಲಾಗುವಂತ ಪರಿಸ್ಥಿತಿ ಆಗುತ್ತೆ ಅಂತ ನನಗೆ ಅನ್ಸುತ್ತೆ ನಾನು ತುಂಬಾ ಪಾಸಿಟಿವ್ ಆ ವಿಷಯದಲ್ಲಿ ಸ್ವಲ್ಪ ಟೈಮ್ ತಗೋಬಹುದು ಬಟ್ ಒಂದಲ್ಲ ಒಂದು ದಿವಸ ನಾವು ಮತ್ತೆ ಗೆಲ್ತೀವಿ ಸರ್ ನಿಮ್ಮ ನೆಚ್ಚಿನ ಸ್ನೇಹ ಸ್ನೇಹಿತ ಅಂದ್ರೆ ರಕ್ಷಿ ಶೆಟ್ಟಿ ಅವರಿಗೆ ಮತ್ತೊಂದು ಸಂಕಷ್ಟ ಮತ್ತೆ ಇನ್ನೊಂದ್ ಸಾಂಗ್ಗೆ ಇದಾಗಿದೆ ಅದ್ರ ಬಗ್ಗೆ ಸರ್ ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ನೋಡಿದೆ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ ಬಟ್ ಅವರವರು ಒಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಕೋರ್ಟ್ ಎಲ್ಲ ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಯಲ್ಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟ ಪಡ್ತಾ ಕರೆ ಮತ್ತೆ ಕೇಸು ಮತ್ತೆ ತೊಂದ್ರೆ ಸ್ವಲ್ಪ ಕಷ್ಟದ ವಿಷಯ ಮೇ ಸಾಲ್ವ್ ಆಗ್ಬೋದು ಇಬ್ಬರಿಗೂ ಕೂಡ ಏನ್ ಬೇಕು ಅದ್ರಿಂದ ಗೊತ್ತಿಲ್ಲ ನನ್ಗೆ ಆದ್ರೆ ಲಾ ಗೊತ್ತಿಲ್ಲ ಬಟ್ ಇವ್ರು ಕ್ಲೇಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ ಈಗ ಗುನುಗ್ಬೋದಲ್ವಾ ಅಂತ ನನಗದು ಗೊತ್ತಿಲ್ಲ ಲಾ ಆಗಿ ಎಷ್ಟು ನಿಮಿಷ ಗುನುಗ್ಬೋದು ಗುಣಗಕ್ಕೆ ಆಗಲ್ವಾ ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನ್ ಬಟ್ ಆದ್ರೆ ಅವ್ರೇಮ್ ಮಾಡ್ತಿರೋ ನಮ್ ಹಾಡಲ್ಲ ನೀವೇನ್ ಗುಣ ಪ್ಲೇ ಆಗಿದೆ ಅದು ಟಿವಿ ಪ್ಲೇ ಆಗಿದೆ ಗೊತ್ತಿಲ್ಲ ನನ್ನ ಸಿನಿಮಾ ನೋಡದ ಕಾರಣದಿಂದಾಗಿ ಪ್ಲೇ ಆಗಿದೆ ಹೌದು ಪ್ಲೇ ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ ಅದು ಪ್ಲೇ ಆಗಿದೆ ಅಂತ ಒಪ್ಕೊಂಡಿದೆ ಅದೇ ಗೊತ್ತಿಲ್ಲ ಸರ್ ಅಂದ್ರೆ ಆದ್ರೆ ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಗೊತ್ತಿಲ್ಲ ಅದ್ರ ಲಾ ಏನು ಅಂತ ಗೊತ್ತಿಲ್ಲ ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದ್ಮೂರು ಸೆಕೆಂಡ್ ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದ್ ಕಾಪಿ ರೈಟ್ ಆಗುತ್ತೆ ಏನೋ ಅದ್ ಕೇಳಿದೀನಿ ಅಷ್ಟೇ ಬಿಟ್ರೆ ಬಟ್ ನಾನ್ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ ಯಾವ್ದ್ರಲ್ಲಿ ಒಂದು ಮೊಟ್ಟೆ ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ ವಿಜುವಲ್ ಬರುತ್ತೆ ಪರ್ಮಿಷನ್ ತಗೊಂಡಿದ್ವಿ ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು ಇವರೇನೋ ಕ್ರಿಯೇಟಿವ್ ಆಗಿ ಸಾಲ್ವ್ ಮಾಡಕ್ ನೋಡಿದ್ರು ಅನ್ಸುತ್ತೆ ಸ್ವಲ್ಪ ಹೌದು ಹೌದು ಅಂದ್ರೆ ಇವ್ರು ಹೇಳ್ತಿರೋದು ನಾವು ಆ ರೀತಿ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ ನಾವು ಗುಲುಗ್ಸಿದೀವಿ ಅದು ಇದು ಅಂತ ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ನಂಗೂ ಗೊತ್ತಿಲ್ಲ ಸರ್ ಆಕ್ಚುಲಿ ಈ ತರ ಒಂದು ಪರಿಸ್ಥಿತಿ ಅಂದ್ರೆ ಸಿನ್ಮಾಗ್ ನೋಡ್ತಾ ಇಲ್ಲ ಜನ ಬರ್ತೇನೆ ಅನ್ನೋ ಒಂದು ಆರೋಪಗಳ ಮಧ್ಯೆ ಒಬ್ಬ ದೊಡ್ಡ ಸ್ಟಾರ್ಟ್ ಅಟ ಒಂದು ಯಾವುದೋ ಒಂದು ಆರೋಪದ ಮೇಲೆ ಜೈಲಿಗೆ ಹೋದಾಗ ಸೊ ಇಂಡಸ್ಟ್ರಿ ತುಂಬಾ ಒಳಗಡೆ ಆಗುತ್ತಾ ಹೇಗೆ ಸರ್ ಅನುಭವಿಸ್ತಾ ಇದಾರೆ ಈಗ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಒಂದ್ ಏನಂದ್ರೆ ನಮ್ ಇಮೇಜೇ ಚೇಂಜ್ ಆಗುತ್ತೆ ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರ ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಿ ನಾವೆಲ್ಲರೂ ಸಂಬಂಧಿಕರೇ ಹಾಗಾಗಿ ಯಾರಾದ್ರೂ ಒಳ್ಳೇದ್ ಕೆಜಿ ಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೆ ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಆರೋಪ ಬಂದಾಗ ಒಂದು ಸ್ವಲ್ಪ ಎಲ್ಲರೂ ನಾವು ಅನುಭವಿಸಬೇಕಾಗುತ್ತೆ ಈಗ ಎಕ್ಸಾಂಪಲ್ ಸಿಂಪಲ್ ಎನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ ಗಳೆಲ್ಲ ಡೈರೆಕ್ಟರ್ ಗಳಿಗೆಲ್ಲ ಹೆಣ್ಣೆ ಅಂತ ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ ಸೊ ಈ ತರದ್ದೆಲ್ಲ ನಡೀತಾ ಹೋಗುತ್ತಲ್ವಾ ಐ ತಿಂಕ್ ತುಂಬಾ ಬೇಜಾರಾಗುವಂತ ವಿಷಯ ಇಂಡಸ್ಟ್ರಿ ದೊಡ್ಡ ಹೊಡ್ದ ಬಟ್ ಏನಾದರೂ ತಪ್ಪ ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ ಅಂದ್ರೆ ಅದ್ರಲ್ಲಿ ಏನು ಭೇದ ಭಾವ ಇಲ್ಲ ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗ್ಲೇಬೇಕು ಅಂಡ್ ಎಲ್ರಿಗೂ ನ್ಯಾಯ ಸಿಗ್ಲೇಬೇಕು ಸಿಕ್ಕಿದ್ರೆ ಮಾತ್ರ ಆ್ಯಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರುತ್ತೆ ಅಂದ್ರೆ ಅಪರಾಧ ಆಗಿದ್ರೆ ಅಪರಾಧ ಅವರಿಂದನೇ ಆಗಿದ್ರೆ ಆಫ್ ಕೋರ್ಸ್ ಶಿಕ್ಷೆ ಆಗ್ಲೇಬೇಕು ಒಂದ್ ವೇಳೆ ಅವರ ಪಾಲ್ ಇಲ್ಲ ಅಂದ್ರೆ ಆಫ್ ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತಾರೆ ಅವರ ಸಿನಿಮಾನೇ ಮೂರು ದಿವ್ಸದಿಂದ ರಿಲೀಸ್ ಆಗುತ್ತೆ ಅದು ಮೂರ್ ದಿವ್ಸದಿಂದ ಹೌಸ್ಫುಲ್ ಆಗುತ್ತೆ ಬೇರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಇದಕ್ಕೆ ಏನಂತ ಹೇಳ್ತಾರೆ ಏನ್ ಹೇಳೋದು ಸರ್ ಗೊತ್ತಿಲ್ಲ ಅಂದ್ರೆ ಒಂದೇನಂತ ಹೇಳಿದ್ರೆ ಒಂದ್ ವಿಷಯ ನಿಜ ಆ ಆ ದರ್ಶನ್ ಸರಿಗಿರುವಂತ ಫ್ಯಾನ್ಸ್ ಅಂದ್ರೆ ಅದು ಯಾವ ರೀತಿ ಅಂತ ನಮಗೆ ಅದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡೋಕ್ ಬರಲ್ಲ ನೀವ್ ಎಷ್ಟೇ ದುಡಿದ್ರು ಎಷ್ಟೇ ಒಳ್ಳೆ ಸಿನಿಮಾ ಕೊಟ್ರು ಏನೇ ಮಾಡಿದ್ರು ಅದನ್ನ ನೀವು ಕಳ್ಸೋದಕ್ಕೆ ಸಾಧ್ಯ ಇಲ್ಲ ಅದು ಹೇಗೆ ಅಂತ ಅದು ಅದ್ ಫಾರ್ಮುಲಾ ಗೊತ್ತಿಲ್ಲ ಸೊ ಜನರ ಮನ್ಸಲ್ಲಿ ಏನಾಗ್ತಿದೆ ಅವ್ರು ಯಾಕೆ ಆ ಸಿನಿಮಾ ನೋಡ್ತಾ ಇದಾರೆ ಯಾಕೆ ಬೇರೆ ಸಿನಿಮಾ ನೋಡ್ತಾ ಇಲ್ಲ ನಂಗೆ ಅರ್ಥನೇ ಆಗ್ತಿಲ್ಲ ಬಟ್ ಐ ಥಿಂಕ್ ನಾವು ಕೊಟ್ಟಿದ್ದಲ್ಲ ಸೊ ದೇವ್ರು ಕೊಟ್ಟಿದ್ದು ಸೊ ಲೆಟ್ ಇನ್ ಸೆಲೆಬ್ರೇಟ್ ಬಟ್ ಒಂದಂದ್ರೆ ಒಂದ್ ವೇಳೆ ಅವರಿಂದ ತಪ್ಪಾಗಿದ್ರೆ ಇಷ್ಟೊತ್ತಿಗೆ ಅವ್ರು ತುಂಬಾ ತಿದ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ಒಬ್ಬಂಟಿಯಾಗ ಒಬ್ರು ನಿಂತಾಗ ಅದು ಕಾಡತ್ತೆ ಒಂದ್ ಜೀವ ಹೋಗಿದ್ದಲ್ವಾ ಅಂದ್ರೆ ಇನ್ನೊಂದು ವಿಷಯ ಹೇಳ್ಬೇಕು ಸರ್ ಎಷ್ಟೋ ಸಲ ನಾವು ಗಾಡಿಲ್ ಹೋಗಬೇಕಾದ್ರೆ ಯಾರೋ ಒಬ್ರು ಓವರ್ಟೇಕ್ ಮಾಡಿದ ತಕ್ಷಣ ಹೊಡೆದು ಬಿಡಬೇಕು ಅನ್ನೋ ಬರುತ್ತೆ ಈವನ್ ದಟ್ ಇಸ್ ಕ್ರೈಮ್ ಅಂದ್ರೆ ಈವನ್ ಅದು ಕ್ರೌರ್ಯನೇ ಬಟ್ ನಮ್ ಒಳಗೆ ಎಲ್ಲೋ ಒಂದ್ ಕಡೆ ಆ ಕ್ರೌರ್ಯ ಸ್ಟ್ರಾಂಗ್ ಆಗಿ ಕೂತಿದೆ ನಾವು ಅಂದ್ರೆ ನನಗೆ ಅನ್ಸುತ್ತೆ ಎಷ್ಟೋ ಸಲ ಅಂದ್ರೆ ಅವ್ರು ಮಾಡಿದ ತಪ್ಪಾದ್ರೆ ಅಂದ್ರೆ ನೀನ್ ಅನ್ಕೋತಾ ಇರೋದೇನು ತಾನೆ ಹೊಡೈಬೇಕು ಮುಗಿಸ್ಬೇಕು ಅವ್ನ್ ಕೆರಿಯರ್ ಹಾಳು ಮಾಡಬೇಕು ಅವ್ನ ಲೈಫ್ ಮಾಡಬೇಕು ನಮ್ಮೆಲ್ಲರಲ್ಲಿ ಇರುವಂತ ಒಂದು ಕಾನ್ಸ್ಟೆಂಟ್ ಥಾಟ್ಗಳು ಈ ಥಾಟ್ಗಳೇ ಆಕ್ಚುಲಿ ಕ್ರೌರಿ ಕಾರಣ ಆಗೋದು ನಾವು ಒಳ್ಳೆಯವರಾಗೋ ಪ್ರಯತ್ನ ಬಿಟ್ಟು ಪಡ ಪಡ್ಬೇಕು ಬಿಟ್ರೆ ಇನ್ನೊಬ್ಬ ಏನೋ ಕ್ರೌರ್ಯ ಮಾಡಿದ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ತೋರಿಸಿ ನಾನು ಒಳ್ಳೆಯವನು ಅಂತ ಅನ್ಸ್ಕೋಬಾರ್ದು ಅಂದ್ರೆ ನನ್ನ ಮನ ಮೈಯಲ್ಲಿ ಗಲೀಜಿದೆ ಒಬ್ಬ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೆ ನಾನು ಕ್ಲೀನ್ ಅಂತ ಅನ್ಕೊಳ್ಳೋದು ಕ್ಲೀನ್ ಅಲ್ಲ ಅನ್ಸುತ್ತೆ ಇದು ಎಲ್ರಿಗೂ ಒಂದು ಪಾಠ ನನಗೂ ಒಂದು ಪಾಠ ಅಂದ್ರೆ ಯಾಕೆ ನಾವಿಷ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತೀವಿ ಯಾಕೆ ಈ ಕ್ರೌರಿಗಳನ್ನ ಮಾಡ್ತೀವಿ ಅನ್ನೋದು ಒಂದು ಪಾಠ ಐ ತಿಂಕ್ ಎಲ್ರು ಕೂಡ ಇದರಿಂದ ತಿದ್ಕೋತಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ದರ್ಶನ್ ಸರ್ ಏನಾದ್ರು ಇದ್ರಲ್ಲಿ ಪಾಲಾಗಿದ್ರೆ ಅಫ್ಕೋರ್ಸ್ ಅವರು ಅದನ್ನ ಖಂಡಿತ ತಲೆಗೆ ಹೋಗಿ ಹೋಗುತ್ತೆ ಖಂಡಿತ ಅನ್ನೋವನ್ನು ಅನುಭವಿಸಿ ಅನುಭವಿಸ್ತಾರೆ ಬಟ್ ಒಂದು ಜೀವ ಹೋಯ್ತು ಅದು ಒಂದು ಚಿಕ್ಕ ಮಗು ಬರಬೇಕಾದ ತಂದೆಯ ಜೀವ ಹೋಯ್ತು ಅನ್ನೋದು ತುಂಬಾ ಖೇದಕರ ಅಷ್ಟೇ ಸರ್ ಕೊನೆ ಪ್ರಶ್ನೆ ಮುಂದಿನ ಸಿನಿಮಗಳ ಬಗ್ಗೆ ಅಪ್ಡೇಟ್ ಕೊಡ್ಬೇಡಿ ಮುಂದಿನ ಸಿನಿಮಗಳನ್ನ ಕನ್ನಡದಲ್ಲಿ ಎರಡು ಸಿನಿಮಾ ಮಾಡ್ತಾ ಇದೀನಿ ಅವರ ಅಪ್ಡೇಟ್ ಕೊಡದೇ ಇದ್ದ ಕಾರಣದಿಂದ ನಾನು ಏನು ಕೂಡ ಜೊತೆಗೆ ಇವ್ರು ಜಗಳ ಆಡ್ತಾ ಇದ್ದಾರೆ ಜೊತೆಗೆ ಫೋರ್ಟಿ ಈ ಒಂದು ಸ್ವಲ್ಪ ದಿನ ಬಾಕಿ ಇದೆ ಸದ್ಯಕ್ಕೆ ಕನ್ನಡದಲ್ಲಿಷ್ಟೇ ಅಪ್ಡೇಟ್ಸ್ ಬಟ್ ಒಳ್ಳೊಳ್ಳೆ ಒಳ್ಳೆ ಕನ್ನಡದಲ್ಲಿ ಮಾಡೋಂತ ಪ್ರಯತ್ನ ಇರುತ್ತೆ ಸರ್ ತಮಿಳಲ್ಲಿ ಆದೊಂದು ಸಿನಿಮಾ ಮಾಡ್ತಿರೋ ಅಂತ ತಮಿಳಲ್ಲಿ ಮಾಡೋಷ್ಟೇ ಐ ಮೀ ಇಲ್ಲ ಇಲ್ಲ ಮರೆ ಹೇಳೋದು ಕೊಂಡಲ್ಲ ಸರ್